ನೋಡಿ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಯಾವ್ದು ಏನೂ ಗೊತ್ತಿಲ್ಲ ಸೊ ಇವು ಈ ವ್ಯಕ್ತಿ ನಿನ್ನೆ ನಾನು ಹೋಗಬೇಕಾದ್ರೆ ಆ ಕಾಡು ಪ್ರದೇಶದಲ್ಲಿ ಅಲ್ಲೇ ಕುಳ್ತಿರ್ತಾನೆ ಸ್ವಲ್ಪ ಕಾಡು ಒಳಗಡೆ ಯಾಕಂಗೆ ನಾನು ವಿಚಾರ ಮಾಡೋಕ್ಕಾಗಲ್ಲ ಆಗಲ್ಲ ಯಾಕಂದರೆ ನಿನ್ನೆ ನಾವು ಏನು ನಮ್ಮ ಹಿಂದಿಗನಾಥ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಶಾಲಾ ಮಕ್ಕಳಿಗೆ ಒಂದು ಶಾಲಾ ಪರಿಕರಗಳನ್ನು ಕೊಟ್ಟು ತದನಂತರ ವಾಪಸ್ ಹೋಗ್ಬೇಕಾದ್ರೆ ಈ ವ್ಯಕ್ತಿನ ನೋಡ್ತೀನಿ ಆದರೆ ಮಳೆ ಬರ್ತಾ ಇರ್ತದೆ ಮಳೆಲಿ ನೆನ್ಕೊಂಡು ಕೂತಿರ್ತಾನೆ ಈ ವ್ಯಕ್ತಿ ಹ್ಞೂ ಇವ್ರು ಯಾರು ಏನೂ ಗೊತ್ತಿಲ್ಲ ಒಂದು ಸಲ ವಿಚಾರ ಮಾಡೋಣ ಯಾವರು ಯಾವರು ಶಿವಲಾಪುರ ಯಾಕೆಲ್ ಕೂತಿದ್ರ ಎಂತವ್ರು

ம் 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 உன் பேர் என்ன? பேர் வந்து சார் தர்மலிங்கம் தர்மலிங்கம் சம்பூரான் தர்மலிங்கம் ஆ சம்பூரான் சம்பூரான் கூカリட்டியா அங்க போயிட்டு அங்க சாமி கோயில் இருக்கதல்ல இங்க பின்னாடி சாப்பாடு இருக்கும் நல்லா சாப்பிடுங்க நான் சாப்பிட்டு நீங்க எந்த ஊருக்கு போலாம் அந்த ஊருக்கு எந்த ஊருக்கு போவானாங்க ஆ மறுடி தங்கி வங்கே தூங்கிக்கிறேன் இங்கே தூங்கிக்கிறியா இங்கே தூங்கிக்கிறதா ஆ ஆ இங்கே குளிச்சி இரு மறுடி ஒரு 10 வருஷம் மாஸ்டர் இந்த மறுடி புரட்டாசி வருதுல்ல ஆ பைகாசு இல்ல புரட்டாசிக்குள்ள ஆ இங்கே வந்து அந்த சோறு இது பண்ண மறுடி ஒரு முடி காணி கொடுத்தா ஆமா ஆமா சரி சரி சொல்லுங்க ஆ

வா என்ன சொன்னு ஆஹ் எனக்கு தமிழ வரதும் கொஞ்சம் கொஞ்சம் வரையும் இதுதான் மலை ನೋಡಿ ಇವರು ಯಾರೋ ಗೊತ್ತಿಲ್ಲ ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೀಗೆ ರಸ್ತೆ ಮಾರ್ಗ ಮಧ್ಯದಲ್ಲಿ ಸಿಗ್ತಾರೆ ಸೊ ನಿನ್ನೆ ತಾನೆ ಏನೋ ಅವರು ಒಂದು ಮಳೆಲಿ ನೆನ್ಕೊಂಡು ಕೂತಿರ್ತಾರೆ ಕೋಣೂನ್ ಕೆರೆ ಹಿಂದೆ ತದನಂತರ ನಾನು ಅವ್ರನ್ನ ವಿಚಾರ ಮಾಡೋಣ ಅಂತ ಮುಂದಕ್ಕೆ ಮೂವ್ ಆಗ್ತೀನಿ ಬಟ್ ಆದರೆ ಅವರು ಭೇಟಿ ಮಾಡಲು ಸಾಧ್ಯವಾಗಲ್ಲ ನನಗೆ ಬೈ ಚಾನ್ಸ್ ಮಿಸ್ ಆಗುತ್ತೆ ಆದ್ದರಿಂದ ಸೊ ಇವತ್ತು ಪಾಪ ಅವರು ಕೆರೆಯಿಂದ ಇಲ್ಲಿ ತನಕ ಅಂದರೆ ಆನೆ ತಲೆ ದಿಂಬದವರೆಗೆ ನಡ್ಕೊಂಡು ಬಂದಿರ್ತಾರೆ ಅವ್ರು ಬಂದಂತಹ ಪರಿಯನ್ನು ಗಮನಿಸಿ ನಾನು ಅವ್ರನ್ನ ಏನೋ ಮಹದೇಶ್ವರ ಬೆಟ್ಟದ ತನಕ ಡ್ರಾಪ್ ಹಾಕ್ತೀನಿ ಸೊ ತದನಂತರ ಒಂದು ದಾಸೋಹದಲ್ಲಿ ಒಂದು ಊಟದ ವ್ಯವಸ್ಥೆಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತೀನಿ ಸೊ ಇವ್ರಿಗೆ ಏನಾದರೂ ಒಂದು ಸಹಾಯ ಮಾಡ್ಬೋದಿತ್ತು ಏನಾದರೂ ಅವ್ರಿಗೆ ಬೇಕಾದಂತಹದ್ದು ಏನೋ ಒಂದು ಮಾಡ್ಬೋದಿತ್ತು ಬಟ್ ನಾನು ಬಹಳ ಸಾರಿ ಸಾರಿ ಕೇಳ್ತೀನಿ ಬಾಯ್ಬಿಟ್ಟೆ ಕೇಳ್ತೀನಿ ಏನಾದ್ರೂ ಎಲ್ಲಿ ಬೇಕಾದರೆ ಕೇಳಿ ಮಾಡೋಣ ಅಂತ ಕೇಳ್ತೀನಿ ಅವ್ರು ಯಾವ್ದನ್ನೂ ಆ್ಯಬ್ಸೆಟ್ ಮಾಡ್ಕೊಳ್ಳಲ್ಲ ನಮ್ಗೆ ಯಾವುದು ಬೇಡ ಅಂತಾರೆ ಹೌದು ಸಹ ಅವರು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ತದನಂತರ ನಾನು ಏನೋ ನಮ್ಮ ಕೈಲಾದಂತಹ ಒಂದು ನೆರವು ಸೊ ಏನೋ ಈ ಒಂದು ಆನೆತನೇ ದಿಮದಿಂದ ಹಿಡಿದು ಸೊ ಮಹದೇಶ್ವರ ಬೆಟ್ಟದವ್ರಿಗೆ ನಡುಮಲೆ ಸನ್ನಿಧಿಯಾಗಿ ಏನು ದೇವಸ್ಥಾನದ ಒಂದು ದರ್ಶನವನ್ನು ಮಾಡಿಸ್ತಾ ಹಾಗೆ ಅವ್ರನ್ನ ಕರ್ಕೊಂಡೋಗಿ ಒಂದು ಊಟೋಪಚಾರದ ಒಂದು ವ್ಯವಸ್ಥೆಯನ್ನು ಮಾಡಿಸ್ತೀನಿ ಸೊ ತಮಿಳ್ನಾಡಲ್ಲಿ ಇರ್ತಕ್ಕಂಥವ್ರು ನೋಡಿ ಅವ್ರು ಯಾವುದೋ ಒಂದು ಊರು ಹೇಳಿದ್ರು ಅವ್ರ ಊರು ಯಾವುದು ಅಂತ ಗೊತ್ತಿಲ್ಲ ವ್ಯಕ್ತಿಯನ್ನ ನೋಡಿದ್ರೆ ನಿಮ್ಮ ಕಡೆಯವ್ರು ಆಗಿದ್ರೆ ದಯವಿಟ್ಟು ಸಂಪರ್ಕ ಮಾಡಿ ಮಹದೇಶ್ವರ ಬೆಟ್ಟಕ್ಕೆ ಬಂದಿರ್ತಾರೆ ಮಹದೇಶ್ವರ ಬೆಟ್ಟದಲ್ಲೇ ಇರ್ತಾರೆ ಇವರು ಹೇಳೋದು ವಿಚಾರ ಕೇಳ್ಬಿಟ್ಟು ನಾನೇ ಶಾಕ್ ಆಗ್ಬಿಟ್ಟೆ ಅವರು ಯಾವ್ಯಾವುದೋ ದೇವಸ್ಥಾನಗಳ ಹೆಸರೇಲ್ಲ ಹೇಳಿದ್ರು ಆಂಧ್ರ ಪ್ರದೇಶ ತಮಿಳುನಾಡು ಮತ್ತು ಕರ್ನಾಟಕ ಸಾಕಷ್ಟು ದೇವಸ್ಥಾನಗಳು ಹೇಳಿದ್ರು ಹೇಳೀತಾದ ನಂತರ ಎಲ್ಲ ದೇವಸ್ಥಾನಗಳಿಗೂ ಹೋಗಿದ್ದು ಬಂದಿದ್ದೀನಿ ಅಂತ ಅವ್ರ ಒಂದು ಸಲಹೆಯನ್ನು ನೀಡಿದ್ರು ಎಲ್ಲ ಪಾದಯಾತ್ರೆ ಮಾಡಿದಾರಂತೆ ಸೊ ಬಹುಶಃ ಅವರು ಒಂದು ಇದೇ ತರಹದ ಕಾಯಕದಲ್ಲಿ ನಿರತರಾಗಿದ್ದಾರೆ ಸೊ ಈ ಇತ್ತೀಚಿನ ದಿವಸಗಳಲ್ಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಅವರು ತಮಿಳಲ್ಲಿ ಹೇಳೋದ್ರಿಂದ ನನಗೆ ಸೂಕ್ತವಾಗಿ ಅರ್ಥವಾಗಿಲ್ಲ ಸೊ ನಾನು ಹಾಗೆ ಪಾರಾಡ್ಕೊಂಡು ಅವ್ರ ಜೊತೆ ಒಂದು ಅಷ್ಟಿಷ್ಟು ಮಾತಾಡ್ಕೊಂಡು ಸೊ ನಾನು ಇಲ್ಲಿ ತನಕ ಕರ್ಕೊಂಡು ಬಂದ್ಬಿಡ್ತೀನಿ ತದನಂತರ ಇವರಿಗೆ ಒಂದು ದಾಸೋಹದಲ್ಲಿ ಒಂದು ತಿಂಡಿ ವ್ಯವಸ್ಥೆಗೆ ಇಲ್ಲ ಊಟದ ವ್ಯವಸ್ಥೆಗೆ ಒಂದು ಮಾರ್ಗದರ್ಶನ ಮಾಡ್ತೀನಿ ತದನಂತರ ಏನಾದ್ರು ಅಂತ ಒತ್ತಿ ಒತ್ತಿ ಕೇಳಿದೆ ಬಟ್ ಅವರು ಯಾವುದೂ ನಿರೀಕ್ಷೆ ಮಾಡಲಿಲ್ಲ ಇಲ್ಲ ಇಲ್ಲ ವ್ಯಾಂಡ ಅಂತ ಹಿಂಗೆಲ್ಲ ಹೇಳಿದ್ರು ಸೊ ನ ಹಾಗೆ ಒಬ್ಬರು ಇನ್ಸ್ಪೆಕ್ಟರ್ ಅವರು ಒಂದು ಸಹಕಾರ ನೀಡಿದ್ರು ಅಂತೆ ಒಂದು ಸಲ ಸೊ ಏನೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡು ನಾನು ವಿಚಾರಿಸಿದ ಮಟ್ಟಿಗೆ ಅವರು ತಮಿಳಲ್ಲಿ ಹೇಳೋದನ್ನ ನಾನು ಸ್ವಲ್ಪ ನಾನು ಅರ್ಥ ಮಾಡ್ಕೊಂಡಿರೋದು ಈ ರೀತಿ ಅರ್ಥ ಮಾಡ್ಕೊಂಡಿದ್ದೀನಿ ಯಾಕೆ ಸ್ಪಷ್ಟವಾಗಿ ಕನ್ನಡ ಗೊತ್ತಿಲ್ಲ ನನಗಷ್ಟೇ ಸ್ಪಷ್ಟವಾಗಿ ತಮಿಳ್ ಗೊತ್ತಿಲ್ಲ ಸೊ ಹಾಗೆ ಹೀಗೆ ಮಾಡಿ ನೋಡಿ ಈ ಬಾಂಧವ್ಯ ಅಂತಕ್ಕಂಥದ್ದು ಯಾವ ರೀತಿ ಇದೆ ನೋಡಿ ಭಾಷೆ ಭಾಷೆಗಳ ನಡುವೆ ಬಾಂಧವ್ಯ ಇದೆ ಸೊ ಹಾಗೆ ಜಾತಿ ಧರ್ಮಗಳ ನಡುವೆ ಬ ಬಾಂಧವ್ಯ ಇದೆ ಸೊ ಇದನ್ನೆಲ್ಲ ಕೆಲವರು ಅವರ ಒಂದು ಅನುಕೂಲಕ್ಕೆ ತಕ್ಕನಾಗೆ ಅದನ್ನೆಲ್ಲ ಏನು ಮಾಡ್ತಾರೆ ತೋರಿತಾರೆ ಸೊ ಸ್ವಾರ್ಥತೆಯನ್ನ ಉಂಟು ಮಾಡ್ತಾರೆ ಸೊ ದಯವಿಟ್ಟು ಅದನ್ನೆಲ್ಲ ಮರೆಯಿರಿ ಸೊ ನಮ್ದು ನಮ್ಮ ದೇಶ ನಮ್ಮ ರಾಜ್ಯ ನಮ್ಮ ನಾಡು ನುಡಿ ಮೇಲೆ ಗೌರವ ಇರಲಿ ಅದನ್ನ ಹೊರತುಪಡಿಸಿ ಯಾರನ್ನು ಸಹ ದೂಷಿಸೋದ್ ಬೇಡ ಅಂತ ಒಂದು ಮನವಿ ಸ್ವಲ್ಪ ಊಟ ಕಳಿಸ್ಕೊಡಿ ಅವರ ಪಾಪ ನಿರಾಶ್ರಿತ ನಡ್ಕೊಂಡ್ ಬರ್ತಾ ಇದ್ರು அவங்க தாடி தோர்ஸ் பிடி அவங்க வாங்க வாங்க இங்க வாங்க நான் நான்கொட் படத்தி வாங்க ஆ சோமி ಸ್ವಾಮಿ ಪಾತ್ ನೋಡಿ ಅವ್ರು ಹೇಳ್ತಾ ಇದ್ದಾರೆ ನಾನು ಸುಮಾರು ದೇವಸ್ಥಾನಗಳೆಲ್ಲ ಸುತ್ಕೊಂಡ್ ಬಂದೆ ನಾನು ನಡ್ಕಂಡೇ ಹೋಗ್ತೀನಿ ಅಲ್ಲಲ್ಲೇ ಒಬ್ಬೊಬ್ರು ಸಣ್ಣದಾಗಿ ಎಲ್ಪ್ ಮಾಡ್ತಾರೆ ಹಾಗೆ ಒಬ್ರು ಇನ್ಸ್ಪೆಕ್ಟರ್ ಯಾರ ಪುನಿಯತ್ರು ಸಹಾಯ ಮಾಡಿದ್ರು ಅಂತ ಹೇಳಿದ್ರು ಸೊ ಅದರಂತೆಯೇ ಇವತ್ತು ನಾನು ಏನು ಈ ದಾಸೋಹ ಕರ್ಕೊಬಂದಿದ್ದೀನಿ ಸೊ ನೋಡೋಣ ನಂಗೆ ಸಮಯ ಸಿಕ್ಕರೆ ಅವ್ರು ಗೀಟ ಮಾಡ್ಕೊಂಬಂದು ಇಲ್ಲೇ ಇರ್ತಾರೆ ಹಂಡ್ರೆಡ್ ಪರ್ಸೆಂಟು ಆಮೇಲೆ ನಮ್ಮ ಕೈಲಾದಂತಹ ಒಂದು ನೆರವನ್ನು ನೀಡ್ತೀವಿ ಸೊ ಈ ರೀತಿ ನಿರಾಶ್ರಿತರು ಬರ್ತಾಯಿರ್ತಾರೆ ಏನೋ ನಮ್ಮ ಕೈಲಾದಂತಹ ಒಂದು ಸಣ್ಣ ಪುಟ್ಟ ಸೇವೆನ ನಾವು ಸಲ್ಲಿಸ್ತಾ ಇದ್ದೀವಿ ಕಪ್ಪ ಇಷ್ಟು ಹೇಳೋದಕ್ಕೆ ಬಯಸ್ತೀವಿ